Welcome back to A R Cooking and Travel Channel. ಇವತ್ತಿನ ರೆಸಿಪಿ ತುಂಬಾ ಸಾಫ್ಟಾಗಿರೋ bakery style Mysore pak ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಹೇಳಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕಪ್ಪು ಅದು ತುಪ್ಪ ಕಾಸಿಟ್ಕೊಂಡಿದ್ದೀನಿ, ಒಂದು ಕಪ್ ಸಕ್ಕರೆ, ಕಡಲೆ ಹಿಟ್ಟು ಒಂದು ಕಪ್ಪು, ಏಲಕ್ಕಿ ಪುಡಿ, ಇದು ಒಂದು ಸ್ಪೂನು ಮಿಲ್ಕ್ ಪೌಡರು. ಒಂದು ಬೌಲ್ಗೆ ಕಡಲೆ ಹಿಟ್ಟು, ಮಿಲ್ಕ್ ಪೌಡರು, ಕಾದಿರೋ ತುಪ್ಪ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಬಬ್ಬಲ್ಸ್ ಇಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಕ್ಕೆ ಬೇಕಿದ್ರೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳ್ಳಿ, ನಾನೇನು ಹಾಕಿಲ್ಲ. ನೀವು ಬೇಕಾದರೆ ಕಲರ್ಗೋಸ್ಕರ ಆ್ಯಡ್ ಮಾಡ್ಕೋಬೋದು ಅಷ್ಟೇ, ಆಪ್ಷನಲ್ ಅದು. ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಸಖತ್ತಾಗಿ ಬರುತ್ತೆ ನೋಡಿ. ಈ ಥರ ಇರಬೇಕು. ಒಂದು ಬಾಣಲಿಗೆ ಒಂದು ಕಪ್ ಸಕ್ಕರೆ ಇಟ್ಕೊಂಡಿರ್ತೀವಲ್ಲ, ಅದು ಹಾಕಿ ಸಕ್ಕರೆ ಮುಳುಗೋಷ್ಟು ನೀರು ಹಾಕ್ಕೊಂಡು ಚೆನ್ನಾಗೆ ಕಲಿಸ್ತಾನೇ ಇರಬೇಕು. ಇಲ್ಲಾಂದರೆ ತಳ ಹತ್ಕೊಂಡ್ಬಿಡುತ್ತೆ. ಮತ್ತು ಅದು ಒಂದೆಳೆ ಪಾನಕ ಬರೋವರೆಗೂ ಅದನ್ನು ಚೆನ್ನಾಗಿ ತಳ ಹಿಡಿಲಂಗೆ ಚೆನ್ನಾಗಿ ಕಲಿಸ್ತಾನೆ ಇರಬೇಕು. ಇಲ್ಲಾಂದರೆ ತಳ ಹಿಡ್ದೋಗುತ್ತೆ. ಮತ್ತು ಲೋ ಫ್ಲೇಮಲ್ಲೇ ಇದನ್ನ ಮಾಡಬೇಕು, ಇಲ್ಲಾಂದರೆ ಮೈಸೂರು ಪಾಕ್ ಅದಕ್ಕೆ ಸರಿ ಹೋಗಲ್ಲ. ಅದಕ್ಕೆ ಅಷ್ಟೇ ಈ ರೀತಿಯೇ ಚೆನ್ನಾಗಿ ಮಾಡ್ಕೊತಾ ಇರಿ. ಮತ್ತು ಇದು ಲೋ ಫ್ಲೇಮಲ್ಲೇ ಆಗಬೇಕು. ಮತ್ತು ಸ್ವಲ್ಪ ದಪ್ಪ ಇರೋ ಕಂಠ ಇರೋ ಬಾಣಲಿನೇ ತಗೊಳ್ಳಿ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊತಿದ್ದೀನಿ. ಇದು ಸ್ವಲ್ಪ ಪಾನಕ ಬಂದಿದೆ, ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಇವಾಗ ನಾವು ಕಲ್ಸ್ ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ನೋಡಿ, ಈ ರೀತಿ ನಿಧಾನವಾಗಿ ಹಾಕ್ಕೊಳ್ಳಿ. ಒಬ್ಬರು ಮಾಡ್ತಿದ್ರೆ ಇನ್ನೊಬ್ಬರು ಹೆಲ್ಪ್ ಮಾಡ್ತಿದ್ರೆ ಚೆನ್ನಾಗೆ. ಹಾಗೆ ನಮ್ಮ ಯಜಮಾನ್ರು ಹೆಲ್ಪ್ ಮಾಡ್ತಾಯಿದ್ದಾರೆ. ಅವರಿಗೆ ತುಂಬ ಇಷ್ಟ ಮೈಸೂರು ಪಾಕ್ ಅಂದರೆ, ಅದರಲ್ಲೂ ಬೇಕ್ರಿ ಸ್ಟೈಲ್ ಸಾಫ್ಟಾಗಿರೋ ಮೈಸೂರು ಪಾಕ್ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಅದಕ್ಕೆ ಮನೆಯಲ್ಲೇ ಮಾಡಿಕೊಡ್ತಿದ್ದೀನಿ. ಮತ್ತು ಈಸಿಯಾಗಿಯೂ ಇರುತ್ತೆ, ಮಾಡ್ಕೋಬೋದು. ಮತ್ತು ನೋಡಿ, ಹಿಟ್ಟು ಮತ್ತು ಪಾನಕನ ಚೆನ್ನಾಗೇ ಮಿಕ್ಸ್ ಆಗಿದೆ ನೋಡಿ. ಲೋ ಫ್ಲೇಮಲ್ಲೇ ಮಾಡ್ಕೊತಿರ್ಬೇಕು. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ.
ಚೆನ್ನಾಗೆ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಮತ್ತು ಇದಕ್ಕೆ ಇವಾಗ ತುಪ್ಪ ಆ್ಯಡ್ ಮಾಡ್ಕೊಳ್ಳೋಣ. ಇಷ್ಟೊತ್ತು ತನಕ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದಿಲ್ಲ, ಇವಾಗ ತುಪ್ಪನ ಆ್ಯಡ್ ಮಾಡ್ಕೊತಾನೆ ಇರ. ಬೇಕಾದರೆ ಇನ್ನೂ ಸ್ವಲ್ಪ ತುಪ್ಪ ನೀವು ಕಾಸಿಟ್ಕೊಂಡು ಹಾಕೋಬೋದು. ನನಗೂ ಒಂದು ಕಪ್ ಆಗುತ್ತೆ ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಸಾಲ್ಟೇಜ್ ಬಂತು. ಯಾಕಂದರೆ ಹಿಟ್ಟು ಆವಾಗಲೇ ಹಾಫ್ ಕಪ್ ಅದರಲ್ಲೇ ಹಿಟ್ಟು ಕಲಸೋದ್ರಲ್ಲೇ ಆಗಿತ್ತು. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ. ನೀವು ಹಾಕ್ಕೊಂಡು ಮಾಡ್ಕೊಳ್ಳಿ. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಸಾಫ್ಟ್ನೆಸ್ ಬರುತ್ತೆ, ಅದಕ್ಕೋಸ್ಕರ. ಇಲ್ಲ ಎಣ್ಣೆ ಹಾಕ್ತೀನಂದರೆ ಸ್ವಲ್ಪ ರಫಾಗಿ ಬರುತ್ತೆ. ಆ ವಿಡಿಯೋನು ಹಾಕಿ ತೋರಿಸ್ತೀನಿ ನೆಕ್ಸ್ಟ್ ಟೈಮು. ನೋಡಿ, ಮತ್ತೆ ತುಪ್ಪನ ಹಾಕ್ಕೊತಿದ್ದೀನಿ. ನೋಡಿ, ನಾವು ಯಾವ ರೀತಿ ಕಲಿಸ್ತೀವೋ ಅದೇ ರೀತಿ ಹಿಟ್ಟು ನಾವು ಯಾವ ಥರ ಸ್ಪೂನಿಂದ ಇದು ಮಾಡ್ತೀವೋ ಅದೇ ರೀತಿ ಬರ್ತಿದೆ. ಸ್ವಲ್ಪ ಇದು ರೆಡಿ ಆಗಿದೆ. ಇವಾಗ ನೋಡಿ ರೆಡಿ ಆಗಿದೆ ಅಂತ ನೋಡೋದಕ್ಕೆ ಸ್ವಲ್ಪ ಹಿಟ್ಟು ತೊಗೊಂಬಿಟ್ಟು ಅದನ್ನು ಉಂಡೆ ಆಗಿ ಬರುತ್ತೋ ಇಲ್ಲ ಅಂತ ನೋಡ್ಕೊಳ್ಳಿ. ನೋಡಿ, ಬಂದಿದೆ, ನನಗೆ ಆಲ್ಮೋಸ್ಟ್ ಬಂದಿದೆ ಇದು. ನೋಡಿ, ನಿಮ್ಗೆ ತೋರಿಸ್ತಿದ್ದೀನಿ. ಆದ್ರೂ ಇನ್ನೊಂದು ನಿಮಿಷ ಚೆನ್ನಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇನ್ನೂ ಉಳಿದಿರೋ ತುಪ್ಪ ಹಾಕ್ಕೊಂಡು ಒನ್ ಟೈಮ್ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡು ಆಗಿದೆ ಇದು. ಇವಾಗ ಇದಕ್ಕೆ ಈ ಥರದ್ದು ತಗೊಂಡು ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ನೀವಿಲ್ಲ ಅಂದರೆ ತ ಇದು ಇಲ್ಲ ಅಂದರೆ ತಟ್ಟೆದಲ್ಲೂ ಹಾಕೋಬೋದು, ನನ್ನ ಹತ್ರ ಅವೈಲೇಬಲ್ ಇದೆ. ಅದು ಇದಕ್ಕೆ ನಾವು ಅದನ್ನ ಮಾಡ್ಕೊಂಡಿರ್ತೀವಲ್ಲ ಎಲ್ಲ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಸೆಟ್ ಆಗೋಕೆ ಬಿಡೋಣ ನೀಟಾಗೆ. ನೋಡಿ ಎಷ್ಟು ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಾಫ್ಟ್ನೆಸ್ ಆಗಿರುತ್ತೆ. ಒಂದು ಸರಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ, ಒಂದು ಹಾಫ್ ಆನ್ ಅವರ್ ಸೆಟ್ಟಾಗಿ ಬಿಡೋಣ ಇದನ್ನ. ಅಯ್ಯೋ, ತುಪ್ಪ ಒಂದು ಕಪ್ ಹೇಳಿ ಒಂದು ಸ್ವಲ್ಪ ಜಾಸ್ತಿನೇ ಮತ್ತೆ ಹೇಳಿದ್ರು ಅನ್ಕೋಬೇಡಿ, ಯಾಕಂದರೆ ನೀವೆಷ್ಟು ತುಪ್ಪ ಜಾಸ್ತಿ ಹಾಕ್ತೀರೋ ಅಷ್ಟೇ ಸಾಫ್ಟ್ನೆಸ್ ಬರುತ್ತೆ. ಅದಕ್ಕೆ ಇವಾಗ ಹಾಫ್ ಆನ್ ಅವರ್ ಆಗಿದೆ. ಈ ರೀತಿ ಎಡ್ಜಸ್ಟ್ನ ಕಟ್ ಮಾಡ್ಕೊಳ್ಳಿ, ಅದು ಸ್ವಲ್ಪ ಸೆಟ್ಟಾಗಿರುತ್ತೆ. ಅದಕ್ಕೆ ಇದನ್ನ ಹಿಂದ್ಗಡೆಯಿಂದ ಹಿಂಗೆ ಬಡ್ದು ಇದು ಮಾಡಿದರೆ ಬರುತ್ತೆ. ನೋಡಿ, ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ನಾನು ತೋರಿಸಿರೋ ಮೆಥಡಲ್ಲಿ ಮಾಡಿ ತುಂಬಾ ಸೊಗಸಾಗಿ ಬರುತ್ತೆ. Eight bakery style Mysore pak ರೆಡಿಯಾಗಿದೆ. ನೋಡಿ, ಕೈಯಲ್ಲಿ ಇಟ್ಕೊಂಡ್ರೆ ಮುರಿಯೋಷ್ಟು ಸಾಫ್ಟ್ನೆಸ್ ಇದೆ. ಮತ್ತು ಯೆಲ್ಲೋ ಮತ್ತು ಮಿಡಲಲ್ಲಿ ಬ್ರೌನ್ ಕಲರ್ ಬಂದಿದೆ. ಒಂದು ಸರಿ ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ. Thank you all.